ಇವ ಮುರುಘಾನೂರ್ ಮಗ ಯಾರಿಗೆ ಅಪಶಬ್ದ ಮಾತಾಡವಲ್ಲ, ವಿಷಯಕ್ಕೆ ವಿಷಯವನ್ನು ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳ್ತಾನೆ, ನಾಲ್ಕು ಒಳ್ಳೆಯ ಹಾಡುಗಳನ್ನು ಹಾಡ್ತಾನಂತೇಳಿ ಇಂಥವ್ರ ಹೆಜ್ಜೆ ಒಳಗೆ ಕೂಡಿಸ್ಯಾರನ.
ಹೌದು.
ಹತ್ತು ವರ್ಷನ್ಯಾಗ ಇವ್ರೇನು ಐವತ್ತು ವರ್ಷ ಹಾಡ್ಯಾರ ನಮ್ಮ ಅಪ್ಪಗಳು, ಅಪ್ಪಗಳು ಬೆನ್ನು ಹತ್ತೀವಂದ್ರೆ ಇದು ನಮ್ಮದೆಲ್ಲ ಸೌಭಾಗ್ಯ. ಕ್ಷೇತ್ರದಲ್ಲಿ ಅಪ್ಪ ಕರಿ ಮಲ್ಲೇಶ್ವರನ ಒಂದು ಜಾತ್ರೆ
ಹೌದು ಹೌದ್ರಿ ಸರ,
ವಿಶೇಷವಾಗಿ ಎಲ್ಲ ಕಡೆ ಮಳೆ ನಡೆದದ.
ನಡ್ದಾದ್ರಿ.
ಹಿಂಗಾಗಿ ಎಲ್ಲ ಕಡೆ ಕಾರ್ಯಕ್ರಮ ಕ್ಯಾನ್ಸಲ್ ಆಗ್ಯಾವ.
ಹೌದು,
ಆದರೂ ಇವತ್ತು ಇಲ್ಲಿ ನಮ್ಮ ಭುಯಾರ ಊರಲ್ಲಿ ಕಾರ್ಯಕ್ರಮ ನಡೆದ.
ನಡ್ದಾವ್ ನಡ್ದಾವ್ರಿ.
ಕಾರಣ ಏನಂತ ಕೇಳಿದ್ರೆ,
ಏನದರಿ ಸರ?
ಭಕ್ತಾದಿಗಳ ಒಂದು ಶಕ್ತಿ ಸಾಮರ್ಥ್ಯ, ಆ ಗುರುವಿನ ಅನುಕಂಪದಿಂದ ಮಠ ದೊಡ್ಡದಾಗಿ ಕೂತದ.
ಹೌದು ಹೌದು
ಏನ ಬಹುತೇಕ ಸಾವಿರ ಜನ ಅಲ್ಲ, ಹತ್ತು ಸಾವಿರ ಜನ ಇದ್ರೂ ಇಲ್ಲಿ ಕಾರ್ಯಕ್ರಮ ನಡೆಯುವಂಗೆ ಮಾಡಿ ಇಟ್ಟಾರ.
ಹೌದು ಹೌದು
ಏನೋ ಗೊತ್ತಿಲ್ಲ ಆತನ ಆಶೀರ್ವಾದ. ವಿಶೇಷವಾಗಿ ಈಗ ಕಾರ್ಯಕ್ರಮ ಇದು ಎರಡನೇ ಸಂದದ.
ಹೌದು
ಭಾಳ ಅದ್ಭುತವಾಗಿ ನಮ್ಮದ ಶಿಡಿಯಾಣದ ಗುರೂಜಿಯವರು ಕೆಲವೊಂದು ಮಾತುಗಳನ್ನು ತಮ್ಮ ಮುಂದೆ ಜೀವನದಲ್ಲಿ ಹೇಗೆ ನಡಿಬೇಕು, ಹೇಗೆ ಬದುಕಬೇಕು, ಜೀವನದಲ್ಲಿ ನಾವು ಇದರಿಂದ ಹ್ಯಾಂಗ ಮುಕ್ತನಾಗಬೇಕನ್ನುವಂಥ ವಿಚಾರವನ್ನು ಗುರೂಜಿ ಅವರು ಹೇಳ್ಯಾರ.
ಹೇಳ್ಯಾರ್ರಿ ಹೇಳ್ಯಾರ್ರಿ ಸರ್, ಹೇಳ್ಯಾರ.
ಅದ್ರಾಗ ನಮ್ಮ ಪಾರ್ಟಿ ಮನುಷ್ಯ ಒಂದು ಡೋಳು ಬಡಿಯೋದು ಒಂದು ಮಾತಾಡ್ದ.
ಏನು ಆಡಿದ್ರಿ ಸರ?
ಏನು ಆಡ್ದ ಅಂತ ಕೇಳಿದ್ರ, ಅಲ್ಲ ಮಾಯ್ಕದವ್ರಿಗೆ ಸುಮ್ಮನೆ ಕಾಡಕತ್ತೀರಿ, ಮಾಯ್ಕ್ ಇಂಥ ಮಾಯ್ಕ್ ಅದಾವ ಅಂತ ಅವ ತಾ ಶಬ್ಬಾಷ್ ಪಡಿಸ್ಕೊಂಡ. ಗುರುಜಿ ಅವ್ರ ಹತ್ತಾರ, ದಯ ದಮ ತಮ್ಮ ದಮ ತಮ್ಮ ನೀ ಸುಮ್ಮಿರು, ನಾ ಎಲ್ಲ ಮಾತಾಡ್ತೀನಿ ಅತ್ತಾರ.
ಹೌದು
ಆದರೂ ಅವ ನಂದಿಟ್ಟಿರ್ಲಿ ಅಂತೇಳಿ ಅದ್ರಾಗಿಟ್ಟು ಅದೇನತ್ತಾರಲ್ಲ ಗುರುಜಿ ಅವರು, ಅದೇನತ್ತಾರ ಸಾರು ಮಾಡು ಹೇಳ್ದಾಗ ಎಟ್ಟು ಬೇಕು ಅದಕ್ಕೆ ಉಪ್ಪು ಹಾಕ್ಯಾರ ಅವರು, ಇವ ಹೆಚ್ಚಿನ ಉಪ್ಪು ಹಾಕಿ ಅದಿಟ್ಟು ಕೆಡಿಸಿಡ.
ಹೌದು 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 ಹೌದು
ಹೌದಿಲ್ಲ? ನಾನು ವಿಚಾರ ಹೋದ ಸಂದಿನೊಳಗೆ ಇನ್ನೂ ಭಾಳ ಮಾತಾಡೋ ವಿದ್ಯೆ ಯಾಕೆ ಮಾತಾಡಲಿಲ್ಲ ಅಂದ್ರೆ ಅದು ಮಾಯಕ ಅದೇನೋ ಅಂತಾರಲ್ಲ, ಮಾಡ್ಕೊಂತಿಂದ್ರೆ ಮಂದಿ ಕಾಟ, ಬೇಡ್ಕೊಂತಿಂದ್ರೆ ನಾಯಿ ಕಾಟ ಅಂದಂಗೆ ಶ್ರಾವಣ ಮಾಸದಾಗ ಹಲಿ ಹಲಿಬಿ ನಮ್ಮದು ಮೈಯನ್ ರಗತ್ ಸುಟ್ಟೋಗ್ಯಾದ.
ಹೌದು
ಬಹುತೇಕ ನಾವು ಮಾಯಿಕ್ ಚಲೋ ಇದ್ರೆ ಅದೊಟ್ಟು ಜರ ಕೆಲಸ ಚಲೋ ಮಾಡೋರಿದ್ದೆವು. ಏನೋ ಪಾಪ ಅವನು ಚಲೋ ಮಾಡ್ಬೇಕಂತ ಮಾಡ್ಯಾನ. ಆ ಸೊಸಿ ಎಲ್ಲ ಚಲೋ ನಡಿಬೇಕತ್ತಾಳ ಅತ್ತಿ ಮನ್ಯಾಗ, ಆದ್ರೆ ಅತ್ತಿ ಚಲೋ ನಡ್ಸ್ಕೊಲಾಗ್ಯಾಳ.
ಹೌದು ಹೌದು
ಹಂಗೆ ಅವ ಎಲ್ಲ ಚಲೋ ನಡೆಸ್ಬೇಕಂತ ಕರೆ ಮಾಯ್ಕ್ ಚಲೋ ನಡೆಯಲಾಗೈತೆ ತಗಳೆ. ಇವಾಗ ಚಲೋ ಆಗ್ಯದ. ಇರಲಿ, ಇದು ಇಂಡಿ ತಾಲೂಕ.
ಹೌದು.
ಯಾವಾದ್ರಿ?
ಇಂಡಿ ತಾಲೂಕ.
ಇದು ಭುಯಾರ ಗ್ರಾಮ, ಇಂಡಿ ತಾಲೂಕ.
ಹೌದು.
ಬಹುತೇಕ ಇದು ನಮ್ಮ ಶರಣರ ನಾಡು.
ಹೌದೌದು.
ಏನೋ ಶರಣರ ನಾಡು.
ಶರಣರ ನಾಡು.
ಯಾಕೆ ಶರಣರ ನಾಡು ಅನ್ಬೇಕು?
ಯಾಕಂದಾರಿ ಸರ?
ಇದು ಶರಣರ ತುಳಿದ ಭೂಮಿ.
ಹೌದು.
ಯಾರು ಪಂಚರತ್ನಗಳು ಹುಟ್ಟುದು ಇದೇ ನಮ್ಮ ಪುಣ್ಯ ಭೂಮಿ ತುಳಿದು. ಯಾರ್ಯಾರು?
ಯಾರ್ಯಾರಿ ಸರ?
ಬಂತನಾಳ ಶಂಕರಲಿಂಗ, ಲಚ್ಚಾಣದ ಸಿದ್ಧಲಿಂಗ, ಗೊಳಸಾರದ ಪುಂಡಲಿಂಗ, ಸಾಲೋಟಿಗೆ ಗಂಗಿಲಿಂಗ, ಕಣ್ಣಿ ಬೆರಗಿ ಎಲ್ಲ ಲಿಂಗ.
ಹೌದು. ಹೌದು ಹೌದು.
ಅಂಥವ್ರ ತುಳಿದ ಭೂಮಿ ಅದಿದು. ಇಂಥ ಪುಣ್ಯ ಭೂಮಿಯಾಗ ಬಹುತೇಕ ನಮಗ ಬರುವಂಥದ್ದು ಏನೋ ಯಾವಾಗ ಭಾಗ್ಯ ಇತ್ತು ಏನೋ ಗೊತ್ತಿಲ್ಲ. ಗುರು ಸೇವಾ ಸಿಗುದೇ ದುರ್ಲಭ, ಸಿಕ್ಕಿದೆ ಭವಲಾಭ ಅನ್ನುವಂಥ ವಿಚಾರವನ್ನು ಬಹುತೇಕ ನಮಗೆ ಏನೋ ಭಗವಂತ ಆ ಪುಣ್ಯ ದೊರಕಿಸ್ಕೊಟ್ಟಾನ.
ಹೌದು.
ಇವತ್ತು ಭುಯಾರ್ ಊರಿನ ಕೀರ್ತಿ, ಈ ಹೆಸರ, ಈ ನಾಮ ಕೇಳಿದ್ದೆವು. ಆಮೇಲೆ ನಮ್ಮ ಆಗಳ ಹೇಳಿದ್ನಲ್ಲ ನಾಟಕ ಕಲಿಸುವಂಥ ಮಾಸ್ತರ್ಗಳು, ಅವರು ಒಂದು ಎರಡು ಮೂರು ವರ್ಷ ನಮ್ಮಲ್ಲಿ ಬಂದು ವೀರ ಮಲಕಾರ್ಷಿದನ್ನ ನಾಟಕನೂ ಕೂಡ ಕಲಿಸಿದ್ರು.
ಹೌದು.
ಬಹುತೇಕ ನಾವು ಅನ್ಕೊಂಡಿದ್ದೆವು ಇದೆಲ್ಲ ಶರಣರ ನಾಡು ಅದಪ್ಪ, ಬಹುತೇಕ ಅಂಥ ಜ್ಞಾನಿಗಳ ಊರಾಗ ಹಾಡುವಂಥದ್ದು ನಮ್ಮದು ಒಂದು ಯೋಗ ಯೋಗ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡಿದ್ದೆವು. ಇರಲಿ, ಏನೋ ಹೋದ ಪಾಳ್ಯದೊಳಗೆ ತಾವು ಕೂಡ ತಮಗೂ ಕೇಳಬೇಕನ್ನೋ ಹವ್ಯಾಸದಿಂದ ನೀವು ನಮಗೆ ಒತ್ತಡ ಮಾಡಿದ್ರಿ, ಮಾಯಕದವನಿಗೆ ನಾವು ಒತ್ತಡ ಮಾಡ್ದೆ. ಏನೋ ಸುರುವಿನ ಸಂದಿನಾಗ ಹೆಚ್ಚು ಕಮ್ಮ ಹೆಚ್ಚು ಕಮ್ಮ ಆಗಿ ಹೋಯ್ತು.
ಹೌದು. ಹೌದು.
ಆ ಈಗ ನಾವೆಲ್ಲ ಅದೇನತ್ತಾರಲ್ಲ, ಅಣ್ಣ ಎಲ್ಲ ಸಂಸಾರ ಶುದ್ಧ ಮಾಡಿ ಇಟ್ಟಾನ, ಅವಾಗ ತಮ್ಮ ಮಂದಿ ಮುಂದೆ ಜಂಬಕ್ಕೆ ಒಚ್ಚಾವ. ಏನತ್ತ?
ಏನಂತ್ರಿ?
ಏ ನಾ ಎಲ್ಲ ಸುದ್ದಿ ಆದ್ರಿ ನಮ್ಮ ಸಂಸಾರ ನಮ್ಮ ಅಣ್ಣ ಏನು ಮಾಡಿ ಇಡ್ತಾನ ನಾವ.
ಹೌದು.
ಅವ ಮಾಯಕದವ, ನಾ ಎಲ್ಲ ಸುದ್ದಿ ಮಾಡಿ ಇಟ್ಟಿನಿ, ಅವ ಬಂದು ಹಾಡಕತ್ತಾನ, ಏ ಎಲ್ಲ ಸುದ್ದಿ ಆದ್ರಿ ಸುಮ್ ಚಂದ್ರ ಮಾಸ್ತರ್ ತೆಗ್ದವನು ಅಲ್ಲಕತ್ತಾನವ. ಏ ಗಂಡಗಬ್ರು ಅದು ತೆಗಿಬೇಡ ಮಾರಾಯ, ಅದು ನೀ ಹೇಳೋದು ಹೆಂಗಾತೈತಿ ಗೊತ್ತನ?
ಹೆಂಗಾಗ್ತದ್ರಿ ಸರ?
ನಿನ್ನ ಒಳ್ಳೆ ಬುದ್ಧಿ ತೆಗಿಬೇಡ. ಅದಕ್ಕೆ ಬುದ್ಧಿ ಏನು ತೆಗ್ದಿ ನೋಡಿ, ನರಿ ಬುದ್ಧಿ, ಈ ಬುದ್ಧಿ ದಂಡಿಗೆ ಹತ್ತೋದಲ್ಲ.
ಹೌದು.
ಅದಕ್ಕೆ ಸರ್ವಜ್ಞ ಮೂರ್ತಿಗಳು ಹೇಳ್ತಾರೆ, ಬುದ್ಧಿಯು ಬಲಶಾಲಿ ಅಲ್ಲ.
ಏನ್ ಹೇಳ್ತಾರೆ ಸರ? ಹೌದು.
ಏನು? ಬುದ್ಧಿಯು ಬಲಶಾಲಿ ಅಲ್ಲ.
ಹೌದು.
ಬುದ್ಧಿಯಿಂದ ಎಲ್ಲ ತಿದ್ದಿಕೊಂಡೆ ನನಬೇಡ, ಬುದ್ಧಿಗೆ ಕರ್ಮವು ಗುದ್ದಿ ಕೊಲ್ಲುವುದು ಸರ್ವಜ್ಞ.
ಹಾ ಹಾ ಹಾ.
ಅಪ್ಪ, ನೀನು ಬುದ್ಧಿ ಉಪಯೋಗ ಮಾಡ್ಕೊಂಡು ನೀ ಏನಾರೇ ಆ ಗುರುಜಿಯವರ ಸಂಗಟ ಜಗಳ ಹಾಕಬೇಕತ್ತಿ, ಆದ್ರೆ ಅದು ವಸ್ತು ದುರಾಸ್ತದ, ಅದ ಅದ್ರ ಕಡೆಗೇನು ಯಾ ಇವ್ರು ನಿಮ್ಮಂಥವ್ರ ಕೆಲಸ ನಡೆಯಂಗಿಲ್ಲ.
ಹೌದು.
ಆದರೂ ಶಾಣ್ಯರ ಸಂಗಟ ಶಾಣ್ಯರಂಗೆ ಹೋಗ್ಬೇಕಾಗ್ಯದ.
ಹೌದು.
ನಾವು ಹೋದ ಪಾಳ್ಯದೊಳಗೆ ನಮ್ಮ ತಂದೆ ಸ್ವರೂಪಿಗಳಾಗಿರ್ತಕ್ಕಂಥ ಗುರುಜಿ ಅವರಿಗೆ ನಾನೇನು ಕುರಿತು ಹಿಂಗತ್ ಮಾತಾಡಿಲ್ಲ. ಏನು ಹೇಳಿದೆ?
ಹೌದು.
ಆಗೋದು ಆಗಿ ಹೋಗಲಿ.
ಹೌದೌದು.
ಏನು ಅಂದಿದಾರನ? ಆಗೋದು ಆಗಿ ಹೋಗಲಿ ನನ್ನ ಗುರುಜಿ ಅವ್ರ ಅತ್ತಾರ, ತಮ್ಮ ಮಗ ನೀ ಸಣ್ಣವದಿಯಪ್ಪ, ಆಗೋದೆಲ್ಲ ಆಗಿ ಹೋಗೋದತ್ತೇನು ಮಾತಾಡಿ ನೋಡು. ಈ ವಿಷಯ ಭಾಳ ಜನ ಹತ್ತು ತಲೆ ಅಂತವ್ರು ಆಗಿ ಹೋಗ್ಯಾರ. ಖರೆ ನಾವು ಎಲ್ಲ ಸಣ್ಣವ್ರು ಅದೇವಿ, ನಾವು ಆಗಿ ಹೋಗುವಂಥದ್ದನ್ನು ಅದನ್ನು ಮಾತಾಡಬಾರ್ದು ಅನ್ನುವಂಥ ವಿಚಾರವನ್ನು ಗುರುಜಿ ಅವರು ತಂದಿಟ್ಟಾರ. ನಾ ಅದು ಹೇಳಿಲ್ಲ.
ನಾ ಏನು ಹೇಳಿನಿ, ಮಾಯ್ಕ ನಮಗೆ ಕಾಡ್ಲಕತ್ತವ, ಅದು ಬಹುತೇಕ ಏನಾಗೋದದ ನಮ್ಮ ಪ್ರಾರಬ್ಧ ಭೋಗದೊಳಗೆ ಅದನ್ನು ಆಗಿ ಹೋಗಲಿ ಅನ್ನುವಂಥ ವಿಚಾರ ಹೇಳೀನಿ. ಅದಕ್ಕೆ ಗುರುಜಿ ಅವರು ಏನೋ ವಿಷಯಕ್ಕೆ ಹಿಂಗೆ ತಂದಿಟ್ಟಾರ, ಅದು ಹಂಗಿಲ್ಲ.
ಹೌದು.
ಅದು ಹೆಂಗೆ ಆಗ್ತದ, ನಾವೊಂದು ನಾವೊಂದು ರೀತಿ ಮಾತಾಡಿದ್ರೆ ತಾವೊಂದು ರೀತಿ ಮಾತಾಡಕ್ಕೆ ಹೋದೇವು ಅಂದ್ರೆ ಅದು ವಿಷಯ ಸುದ್ದಾಗಲ್ಲ. ಅದು ಹೆಂಗಾಗ್ತದ ಗೊತ್ತದೇನು?
ಹೆಂಗಾಗ್ತದ್ರಿ?
ಆ ಒಂದು ಮೂರು ಮಂದಿ ಹೆಣ್ಮಕ್ಳು ಇದ್ರತ್ತ ತಂದೆ ತಾಯಿಗೆ.
ಹೌದು.
ಇರಾನ ಅವ್ರು ಮೂರು ಮಂದಿ ಹೆಣ್ಮಕ್ಳು ತೊದಲಿದ್ರಂತ. ಏನು ತೊದಲಿದ್ರಂತ.
ತೊದಲಿ ಬೈಲಿ.
ಅವಾಗ ಈ ಕಡೆಯವರು ಆ ಗಂಡಿನ ಕಡೆಯವರು ಆ ಹಿರಿಯಕ್ಕೆ ಹುಡುಗಿಗೆ ನೋಡ್ಲಕ್ಕೆ ಬಂದ್ರಂತ.
ಹೌದು.
ಅವಾಗ ತಂದೆ ಹೇಳ್ದನಂತ ಮಗಳಿಗೆ, ಯವ್ವ ಇವತ್ತು ಗಂಡಿನ ಕಡೆಯವ್ರು ನೀನು ನೋಡಕ್ ಹೊಂಟಾರ, ನೀ ತೊದಲದಿ, ಆ ಒಟ್ಟ ನೀ ಮಾತಾಡಕ್ ಹೋಗ್ಬೇಡ.
ಏನ್ ಹೇಳ್ತಾರ್ರಿ? ಹಾ.
ಯಾಕ ಅಕಸ್ಮಾತ್ ನೀ ಮಾತಾಡ್ದೆ ಅಂದ್ರೆ ಅವ್ರು ನಿನಗೆ ಬಿಟ್ಟು ಹೋಗ್ತಾರ ತಂಗಿ, ನೀ ಮಾತಾಡಬೇಡ, ನಾ ಎಲ್ಲ ಅದಕ್ಕೆ ಉತ್ತರ ಕೊಡ್ತೀನಿ ಅಂದ. ಆಯ್ತಪ್ಪ ಅಂದಳು. ಅವಾಗ ಕುರ್ಚಿ ಮೇಲೆ ಹುಡುಗಿ ಕುಂದ್ರಸಿದ್ರು. ಅವಾಗ ನೋಡ್ಲಕ್ಕೆ ಬಂದರು. ಅವಾಗ ಹಿಂಗೆ ಹುಡುಗ ಕೂತಿದ್ದ. ಮತ್ತು ಹೋದ ಕೂಡಲೇ ಕೇಳ್ತೀರಲ್ಲ ನೀವೆಲ್ಲ, ಏನವಾ ತಂಗಿ ನಿಮ್ಮ ಮನೆ ದೇವ್ರ ಹೆಸರೇನು, ನಿಮ್ಮ ಅಪ್ಪನ ಹೆಸರೇನು, ನಿಮ್ಮ ಅವನ ಹೆಸರು ಹಿಂಗೆ ಕೇಳ್ತೀವಿ.
ಹಾ.
ಆ ಎಳೆದಾಗ ಸಂಗಾಟ ಇದ್ದವ ಇಂಥ ಮನುಷ್ಯ ಕೇಳಕತ್ತ.
ಹೌದು.
ಅವಾಗ ಇವ ಹುಡುಗಿ ತಂದೆ ತಾನ, ಓ ಹಿರಿಯರ ನಮ್ಮ ಹುಡುಗಿ ಭಾಳ ನಾಸ್ತದ್ರಿ, ಒಟ್ಟ ನೀವು ಕೇಳಬ್ಯಾಡ್ರಿ, ಅದು ಏನು ಕೇಳ್ದದ ನನಗೆ ಕೇಳ್ರಿ ಅಂದ.
ಏನತ್ತ ಅಂದ್ರ?
ಮತ್ತು ನಮ್ಮ ಮನೆ ನೀ ನಡಿಲಕ್ಕೆ ಬರವೇನಂದವ. ನಮ್ಮ ಮನೆ ನೀ ನಡ್ಯಾಕ ಬರವ ಇಲ್ರಿ, ಹಂಗೇನಿಲ್ಲ, ನಮ್ಮ ಮಗಳೇ ಬರ್ತಾಳ ಕರೆ, ಆದರ ನಮ್ಮ ಹುಡುಗಿ ನಾಚಿ ಮಾತಾಡಂಗಿಲ್ಲ, ನೀವೇನು ಕೇಳೋದು ಅದು ಕೇಳ್ರಿ, ನಮ್ಮ ಹುಡುಗಿ ಏಕ ನಂಬರ್ ಅದ ಅಂದಿವ.
ಹೌದು.
ಅಂದ ಕೂಡಲೇ ಅವಾಗ ಹುಡುಗಿ ಭಾಳ ಗುಂಡ ಮೈ, ಪಿಂಡಗಾಲ, ಅಗ್ದಿ ಕೆಂಪು ಬಣ್ಣ. ಅವಾಗ ಹುಡುಗಗೆ ಪಸಂದಾಯಿತು. ಅವಾಗ ಹುಡುಗನ ಕಡೆಯವ್ರು ಅತ್ತಾರ, ನಿಮ್ಮ ಹುಡುಗಿ ನಮಗೆ ಪಸಂದಾಗ್ಯದ, ನಾವು ಮಾಡ್ಕೋತೀವಿ ಅಂದಾಗ ಯಾಕೆ ಅಲ್ದ ಮಾಡ್ಕೋರಿ ಅಂದರು.
ಹೌದು.
ಅವಾಗ ಇಲ್ಲ ಇವತ್ತು ಹೋಳಿಗೆ ಹೊಡೆದೇ ಹೋಗ್ತೇವಂದರು. ಅವಾಗ ಹೋಳಿಗೆ ಮಾಡಿದ್ರು. ಮಾಡಿದ ಕೂಡಲೇ ಗಂಡಿನ ಕಡೆಯವರು ಇಲ್ಲಿ ಕೂತಾನಲ್ಲ ಹಿರಿಯ ಮನುಷ್ಯ, ಒಂದು ನಾಲ್ಕಲ್ಲ ಬಿದ್ದಿದ್ದು. ಅವ ಏನು ಮಾಡ್ದ, ಅದು ಕ ಕ ಗೋಧಿ ಕಣಕ ಹಲ್ಲಿ ಸಿಗಿ ಬೀಳ್ತದಂತೇಳಿ ಅದು ಮ್ಯಾಲೆ ಮ್ಯಾಲಿಂದ ತೆಗೆದು ಒಳಗಿಂದು ಅದು ಹೂರಣ ಹೂರಣ ತಿಲ್ಲಕತ್ತಿದ್ದ. ಅವಾಗ ಆ ಹುಡುಗಿ ಸುಮ್ ಕುಂದಿರ್ಬೇಕಿಲ್ಲ, ಅಯ್ಯ ಬಾಯಾಗ ಮಣ್ಣು ತುಂಬಲಿ ಗಂಡಿನ ಕಡೆದು ಅದು ಯಾವ್ದೋ ಒಂದು ಮುದುಕ್ ಬಂದದ ಯಾವ ಬ್ಯಾಲೆ ಬ್ಯಾಲ ತಿಂದು ತದಬ ತದಬ ಅಲ್ಲೇ ಬಿತ್ತದ ಅಂದಳಿಕಿ.
ಹೌದು.
ಅವಾಗ ಎರಡನೇದಕ್ಕೆ ಅಂದಳು, ಐದು ಅಂದಿ ಅಪ್ಪ ಪಾತ್ಯದ ಬ್ಯಾದ ಅಂದಿದ, ನೀ ಯಾಕೆ ಪಾತ್ಯದಿಲ್ಲ ಅಂದಳಿಕಿ.
ಹೌದೌದು.
ಅವಾಗ ಈಕಿ ಮೂರನೇದಕ್ಕೆ ಅಂಡಿ ಅಕ್ಕಿ ಪಾತ್ಯದ ಅಕ್ಕಿ ಪಾತ್ಯಾಡ್ದಳು, ನೀ ಯಾಕೆ ಪಾತ್ಯಾಡ್ದೆ ನನ್ನ ಹುಚ್ಚರಂಡಿ ಅಂದಳು ತಕ್ಕಿ. ಇಲ್ಲ, ಇದು ಯಾಕೆ ನಾ ಹೇಳಕತ್ತೀನಂದ್ರೆ, ವಿಶೇಷವಾಗಿ ಯಾವ ಮಾತನ್ನ ಯಾವ ಸಂದರ್ಭ ಬಂದಾಗ, ಯಾವ ವಿಷಯ ಬಂದಾಗ, ಯಾವ ಜಾಗಕ್ಕೆ ಬಂದಾಗ ಅವು ಅನ್ವಯವಾಗಿ ಅದು ಆಟೋಮೆಟಿಕ್ ಬಳಸುವಂಥ ವ್ಯವಹಾರ ಇರ್ತೈತಿ.
ಹಾ.
ಗುರುಜಿಯವರ, ನಾವು ಆಗಿ ಹೋಗಲಿ ಅಂತ ನಾವು ನಿಮಗಂದಿಲ್ಲ, ನಾವು ಆಗಿ ಹೋಗಲಿ ಅಂತ ನಮ್ಮ ಪ್ರಾರಬ್ಧದೊಳಗೆ ಮಾಯಕ ಹಿಂಗೆ ಕಾಡಕತ್ತಾನ. ಇವತ್ತೇನಾಗೋದದ ಹಿಂಗೆ ಆಗಿ ಹೋಗಲಿ ಅಂತಂದೇವು. ನಾವು ದೊಡ್ಡವರಿದ್ದೇವು, ನಾವು ನಿಮಗೆ ಒಗಿಬೇಕಂತೇಳಿ ನಾವು ಹಿಂಗೇನು ಮಾತಾಡೋರಲ್ಲ. ಯಾಕೆ ಇವತ್ತು ನೀವು ತುಳಿದ ಹೆಜ್ಜೆ ಒಳಗೆ ನೈಗೆ ಹೇಳಿದ್ರಲ್ಲ, ಪಿಜ್ಜರಿಗೆ ಸ್ವಾಮನಿಂಗ, ಆ ನಿಡೋಣಿ ಹಾರು, ಆ ಸೊನ್ಯಾಳ ಹನುಮಂತಗೌಡ, ಆ ಶಿಡ್ಯಾಣ ಗುರುಜಿಯವರು, ಇತ್ತಿತ್ತಲಾಗ ಏನೋ ನಾವು ಭಾಳ ಸಣ್ಣ ಮಕ್ಕಳು, ಬಹುತೇಕ ನಾನು ವಯಸ್ಸು ಮೂವತ್ತ್ಮೂರು, ನಾ ಹಾಡ್ಲಕ್ಕತ್ತು ಹತ್ತು ವರ್ಷ ಆಯಿತು.
ಹೌದು
ಬಹುತೇಕ ಇಂಥ ದೊಡ್ಡ ಗಡಿ ಸಂಗಟ ಕೂಡಿಸ್ತಾರಂದ್ರೆ ನಂದೊಂದು ಯೋಗದ. ಏನು ಯೋಗದ ಅಂದ್ರೆ, ಇವ ಮುರುಘಾನವ್ರ ಮಗ ಯಾರಿಗೆ ಅಪಶಬ್ದ ಮಾತಾಡವಲ್ಲ, ವಿಷಯಕ್ಕೆ ವಿಷಯವನ್ನು ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳ್ತಾನೆ, ನಾಲ್ಕು ಒಳ್ಳೆಯ ಹಾಡುಗಳನ್ನು ಹಾಡ್ತಾನಂತೇಳಿ ಇಂಥವ್ರ ಹೆಜ್ಜೆ ಒಳಗೆ ಕೂಡಿಸ್ಯಾರ.
ಹೌದು
ನನ್ನ ಹತ್ತು ವರ್ಷನ್ಯಾಗ ಇವ್ರೇನು ಐವತ್ತು ವರ್ಷ ಹಾಡ್ಯಾರ ನಮ್ಮ ಅಪ್ಪಗಳು, ಅಪ್ಪಗಳು ಬೆನ್ನು ಹತ್ತೀವಂದ್ರೆ ಇದು ನಮ್ಮದೆಲ್ಲ ಸೌಭಾಗ್ಯ. ಇವತ್ತು ಕರಿಮಲ್ಲೇಶ್ವರ ಮತ್ತು ಅಮೋಘ ಸಿದ್ಧ ಸಿದ್ಧ ಮಾಲಿಂಗರಾಯನ ಆಶೀರ್ವಾದ ಐತೆ. ನನ್ನ ಇವತ್ತು ಈ ಭೂಯಾರ ಕ್ಷೇತ್ರಕ್ಕೆ ಬಂದಿದ್ದೇವೆ ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರೂ ಅನುಕಂಪ ನಮ್ಮ ಮ್ಯಾಲ ಇರಲಿ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಂಡ ಯಾಕೆ ಇಲ್ಲಿ ತರಬೇಕಾಗಿತ್ತಂದ್ರೆ ಪಂಚರತ್ನಗಳ ನದಿ ಬೀಡು ಇದು.
ಹೌದು ಹೌದು
ಐದು ಮಂದಿ ಶರಣರು ತುಳಿದ ಭೂಮಿ, ಲಚ್ಚಾಣ ಸಿದ್ಧಲಿಂಗ ಬೊಗಳು ಕೊಡದ ಎಲ್ಲ ಲಿಂಗ, ಸಾಲೋಟಿ ಗಂಗೆ ಲಿಂಗ, ಗೊಳಸರ ಪುಂಡಲಿಂಗ, ಬಂತನಾಳದ ಶಂಕರಲಿಂಗ ತುಳಿದ ಭೂಮಿ ಇಂಡಿ ತಾಲೂಕ.
ಹೌದು
ಅಷ್ಟೇ ಅಲ್ಲ, ಯಾಕೆ ಈ ಮಾತು ಹೇಳಕತ್ತೀನಂದ್ರೆ ಭಕ್ತರ ಭಾವಕ ಮೆಚ್ಚಾನವರ ಗುಣಕ ಹೇಸಿ ಸಂಸಾರ ಅಂತ ಹೇಸಿಕೊಂಡ ಚಿಮುಕ ಶಿರವಾಳ ಗೂಳಿ ಮುತ್ಯ ಕಡಕ.
ಹೌದು
ಅಪ್ಪ ಗೂಳಿ ಮುತ್ಯ ಎಂತಾವ್, ಇದೇ ನಿಮ್ಮ ಅಕ್ಕಲಕೋಟ ತಾಲೂಕು ಸೊಲ್ಲಾಪುರ ಜಿಲ್ಲಾ ಜೈನಾಪುರ ಶಿರವಾಳದೊಳಗೆ ಹುಟ್ಟಿ ಬಂದ ಲಚ್ಚಣ ತೇರಿಗೆ ಅಧಿಕಾರಸ್ಥಾದ. ಲಚ್ಚಾಣ ತೇರಿಗೆ ಬಂದು ಗೂಳಿ ಮುತ್ಯ ಕಾಲಿಟ್ಟ ಅಂದ್ರೆ ಲಚ್ಚಾಣ ತೇರಿ ಎಳಿತಿತ್ತಂತ.
ಸಾಗಾಗ್ತದ್ರಿ. ಹೌದು
ಅವಾಗ ಒಂದು ಸಮಯದೊಳಗೆ ಏನಾಗಿತ್ತಂದ್ರೆ ನೋಡ್ರಿ, ಶರಣರ ಶಕ್ತಿ ಏನಿರ್ತದ ಅನ್ನೋದು ಹೇಳಕತ್ತೀನಿ ನಾ, ಸುಮ್ಮ ಹೇಳಕತ್ತಿಲ್ಲ. ಒಮ್ಮ ಲಚ್ಚಣದೊಳಗೆ ಜನ ತಿಳ್ಕೊಂಡ್ರಂತ, ಕೋಟಿಗಟ್ಟಲೆ ಜನ ಬಂದು ಲಚ್ಚಣ ಜಾತ್ರೆ ನಿತ್ತದ.
ಹೌದು
ಏಕೋಚಿತ್ ಒಬ್ಬ ಯಾವನ ಸಾಧು ಆ ಹಾಲು ಮತ್ತು ನಾವು ಸಾಧು ಅದಾನಂತ, ಆ ಸಾಧು ಬಂದು ನಮ್ಮ ತೇರಿನ ಮೇಲೆ ನಿಂದ್ರ ತನ ತೇರು ಎಳೆಯಂಗಿಲ್ಲ ಅಂತ ಹೇಳ್ತಾರೆ. ಯಾಕೆ ಎಳೆಯಂಗಿಲ್ಲ, ನಡ್ರಿ ನಾವು ಎಳೆ ಅಂತೇಳಿ ನಾಲ್ಕು ಮಂದಿ ಹುರುಟಿ ಮಂದಿ ಕೂಡ್ಕೊಂಡು ಹೋಗಿ ಸಾವಿರ ಮಂದಿ ಹಗ್ಗ ಹಚ್ಚಿ ಜೊಗ್ಗದ್ರ ಒಂದು ಕೂಗಲು ಎಳೆಯೊಟ್ಟು ತೇರು ಬಿಡ್ಲಿಲ್ಲ ಅಂತ. ಆಗಿನ ಸಮಯದೊಳಗ ಹತ್ತು ಹಿಂದೂಸ್ತಾನಿ ಟ್ರ್ಯಾಕ್ಟರ್ ಹಚ್ಚದ್ರಂತ ಒಂದು ಇಂಚ್ ತೇರು ಬಿಡ್ಲಿಲ್ಲ ಅಂತ. ಗೂಳಿ ಮುತ್ಯ ಬಂದ ಕಾಲಿಟ್ಟು ತನ್ನ ಹೆಗಲ ಮ್ಯಾಲಿನ ಶಾಲು ಬೀಸಿದ್ರ ಯಾರು ಹಿಡಿಯದೆ ಬೇಡ, ತಾನೇ ಓಡ್ತಿತ್ತ ತೇರ, ತಾನೇ ಓಡ್ತಿತ್ತ.
ಹೌದು ಹೌದು ಖರೆ ಐತ್ರಿ ಅಪ್ಪ ಮಾತು.
ಅವ ಅವಾಗ ಹೇಳು ವಿಚಾರ ಏನದ, ಗುರುದೇವರಾಗಿರ್ತಕ್ಕಂಥ ಸಿದ್ಧಲಿಂಗನ ತೇರ ಹಳಿದಾಯ್ತು, ಹೊಸ ತೇರು ಮಾಡಿಸ್ಬೇಕಾಗಿತ್ತು.
ಏನದರಿ ಸರ? ಹೌದು
ಹೊಸ ತೇರು ಮಾಡಿಸಾಗ ಲಕ್ಷಣ ಮಂದಿ ಅಂದ್ರತ್ತ, ಮುತ್ಯ ಈ ತೇರಿಗೆ ನೀ ಅಧಿಕಾರಸ್ಥದಿ, ಆ ತೇ ತೇರು ಮಾಡಿಸುವಂಥ ಕೆಲಸ ನಮ್ಮದು, ನಾಲ್ಕು ಗಾಲಿ ಮಾಡಿಸುವಂಥ ಕೆಲಸ ನಿದ್ದು.
ಹೌದು ನಿಮ್ಮದು.
ಅವಾಗ ಗೋಳಿ ಮುತ್ಯ ಅಂದ, ಮತ್ತು ನೀವು ಹೇಳಿರಂದ್ರೆ ನಾವು ಒಪ್ಕೋತೀನಂದ. ಅವಾಗ ಗೋಳಿ ಮುತ್ಯ ಒಬ್ಬ ಬಡಿಗೆ ಬಡಿಗೆನಲ್ಲಿ ಹೋಗಿ ಹೇಳ್ತಾನ. ಅವಾಗೆಲ್ಲ ಕಟ್ಟಿಗೆ ಗಾಲಿದ್ದು, ಈಗೆಲ್ಲ ಕಲ್ಲಿನ ಗಾಲಿ ಬಂದಾವ.
ಹೌದು
ಅವಾಗ ಗೋಳಿ ಮುತ್ಯ ಹೋಗಿ ಬಡಿಗ್ಯಾಗ ಹೇಳೋದನಂತ, ಅಪ್ಪ ಬಡಿಗ್ಯ, ಲಚ್ಚಾಣ ಸಿದ್ಧಲಿಂಗನ ಜಾತ್ರೆ ಮಾಡುವುದದ, ಹೊಸ ತೇರು ಮಾಡಿಸ್ಬೇಕಾಗ್ಯದ, ಅದಕ್ಕೆ ನಾಲ್ಕು ಗಾಲಿ ಬೇಕಾಗ್ಯಾವ, ಅವು ನಾಲ್ಕು ಗಾಲಿ ಮತ್ತು ಏನು ರೇಟ್ ತಗೋತಿ ತಗೋ, ತಗೊಂಡು ಮಾಡಿಕೊಡು ಅಂದಾಗ ಅವಾಗ ಬಡಿಗೌಡ ಹೇಳ್ತಾನ, ಮುತ್ಯ ಆಗಿನ ಕಾಲದಾಗ ನಾಲ್ಕು ಗಾಲಿಗೆ ಸಾವಿರ ರೂಪಾಯಿಗೆ ಒಂದು ಗಾಲಿ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ, ನಾಲ್ಕು ಲಕ್ಷ ಆದಂಗೆ ಅವೆಲ್ಲ.
ಏನ್ ಹೇಳ್ತಾರ್ರಿ? ಹೌದು ಏನ್ ಹೇಳ್ತಾರ್ರಿ? ಹೌದು
ಅವಾಗ ನಾಲ್ಕು ಸಾವಿರ ರೂಪಾಯಿ ಕೊಟ್ರೆ ಮಾಡ್ತೀನಂದ. ಅವಾಗ ಗೂಳಿ ಮುತ್ತೆ ಕಿಶೆದನ್ ರೊಕ್ಕ ತೆಗೆದು ಎರಡು ಸಾವಿರ ಕೊಟ್ಟ. ಇವ ತಗೊಂಡು ಇಸಾರ್ ಹಿಡ್ಕೊಂಡು ಗಾಲಿ ಮಾಡ್ತೀನಿ ಮುತ್ತೆ ಅಂದ. ಶಿರ್ವಾಳ ಗೂಳಿ ಮುತ್ತೆ ಏನು ಹೇಳ್ತಾನ, ಬಡಿಗೌಡ ಇನ್ನೊಂದು ಹದಿನೈದು ದಿವಸ ಜಾತ್ರೆ ಇಲ್ಲಕ್ಕಾಗಿ ನಾ ಬರ್ತೀನಿ, ಅವಾಗ ಗಾಲಿ ಕೊಡ್ಬೇಕಂದ.
ಹೌದು
ಯಾಕಲ್ದಂದ್ರು ಅಂದ ಕೂಡಲೇ ಮುಂದೆ ಲಚ್ಚಾಣ ಜಾತ್ರೆಯನ್ನ ಎಂಟು ದಿನ ಉಳಿದಿತ್ತು. ಗೋಳಿ ಮುತ್ತೆ ಬಂದ ಬಡಿಗೌಡಗತ್ತಾನ, ಗೌಡ ಹೇ ಗೌಡ ಮತ್ತು ಅವು ಗಾಲಿ ಕೊಡೋಪ್ಪ ಅಂದ. ಅವಾಗ ಇವ ಬಡಿಗೌಡ ತಾನ, ಮುತ್ಯ ಎರಡು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿರಿ, ಇನ್ನ ಎರಡು ಸಾವಿರ ರೂಪಾಯಿ ಕೊಡೋದು ಉಳ್ದದ, ಅವು ಎರಡು ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ನಿನ್ನ ಗಾಲಿ ನೀವು ಒಯ್ದು ಬಿಡು ಅಂದ.
ಹೌದು
ಗೋಳಿ ಮುತ್ತೆ ಅತ್ತಾನ, ಇಲ್ಲೋ ನನ್ನಂತ್ಯಾಕನು ಏನೂ ಇಲ್ಲ, ಭಕ್ತರ ಬಲ್ಲಿ ತಿರುಗಾಡಿ ಬಂದೀನಿ, ದಕ್ಷಿಣ ಕೊಟ್ಟಿಲ್ಲ. ಆ ಲಚ್ಚಣ ಜಾತ್ರೆ ಇನ್ನೊಂದು ಎಂಟು ದಿವಸ ಉಳ್ದದ, ಆ ಜಾತ್ರೆ ಮುಗಿದ ಕೂಡಲೇ ನಿನಗೆ ಎರಡು ಸಾವಿರ ರೂಪಾಯಿ ತಂದು ಕೊಟ್ಟು ನಾ ಮುಟ್ಟಿಸಿ ಒಳ ತನಸ್ಕೊಂಡು ಹೋಗ್ತೀನಂದ.
ಹೌದು
ಅವಾಗ ಅವ ಬಡಿಗೆ ಅತ್ತಾನ, ಮುತ್ಯಾ ರೊಕ್ಕ ಕೊಟ್ಟು ಒಯ್ಯಾವಿದ್ದೆ ಅಂದ್ರೆ ನಾಲ್ಕು ಗಾಲಿ ಒಯ್, ಅಕಸ್ಮಾತ್ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಗಾಲಿ ಕೊಡಂಗಿಲ್ಲ ಅಂದ.
ಏನತ್ತಾರ್ರಿ? ಒಯ್.
ಅವಾಗ ಗೂಳಿ ಮುತ್ಯ ತನ, ಹಂಗ ಅನ್ಬ್ಯಾಡಪ್ಪ ಬಡಿಗೌಡ, ಇನ್ನು ಎಂಟು ದಿವಸ ಜಾತ್ರೆ ಉಳ್ದದ, ಅಕಸ್ಮಾತ್ ಗಾಲಿ ಒಯ್ಲಿಲ್ಲ ಅಂದ್ರೆ ಅಲ್ಲಿ ಅಪಮಾನ ಆಗ್ತದಪ್ಪ, ಇದನ್ನು ಕೊಡುವತ್ತಿದ್ದ.
ಹೌದು
ಅವಾಗ ಬಡಿಗೌಡ ನಾ ಕೊಡಲ್ಲ, ರೊಕ್ಕ ಕೊಡ್ಲಾರ್ದೆ ಅತ್ತಿದ್ದ. ಅವಾಗ ಎಷ್ಟಂದು ಕೂಡಲೇ ಬಡಿಗೌಡ ಎಟ್ಟು ಹೇಳಿದ್ರು ಕೇಳಿಲ್ಲ. ಅವಾಗ ಗೂಳಿ ಮುತ್ಯ ಅವು ನಾಲ್ಕು ಗಾಲಿ ನೋಡ್ದ. ಬಡಿಗೌಡ ತನ್ನ ಬೆನ್ನು ಗಾಡಿಗೆ ಹಚ್ಚಿ ನಾಲ್ಕು ಗಾಲಿ ತೇರಿನ ಗಾಲಿ ನಿಂದ್ರಿಸಿದ್ದ. ಅವಾಗ ಗೂಳಿ ಮುತ್ಯ ತಾನಿವ ಬಡಿಗೌಡ ಕೊಡಂಗ್ ಕಾಣಿಸಲ್ಲ ಅಂತೇಳಿ ಆ ಗಾಲಿಗೆ ಅಂದನಂತ ನೋಡು.
ಹೌದು
ಏನಂದತ್ತ?
ಏನತ್ತಾರ್ರಿ?
ಅರೇ ಮಕ್ಕಳ, ಈ ಬಡಿಗ್ಯಾನ ಮನ್ಯಾಗಿದ್ದು ಕೊಳೆಯವ್ರದಿರೋ ಏನ ಲಚ್ಚಾಣ ಸಿದ್ದಪ್ಪನ ತೇರಿಗೆ ಬಂದ ಗಾಲಿ ಆಗವ್ರದಿರೋ ಅಂತೇಳಿ ಇಟ್ಟಂದು ಗೋಳಿ ಮುತ್ತೆ ಮುಂದೆ ಓಡ್ತಿದ್ದತ್ತ.
ಹಾ
ನಾಲ್ಕು ಗಾಲಿ ಬೆನ್ನ ಹತ್ತಿ ಅವನ ಹಿಂದೆ ಲಚ್ಚಾಣ ತನಕ ಓಡಿ ಬಂದು ಅತ್ತ ನೋಡ್ರಿ, ಲಚ್ಚಾಣ ತನಕ ಓಡಿ ಬಂದು.
ಹೌದೌದು.
ಮುಂದೆ ಗೋಳಿ ಮುತ್ಯ ಹಿಂದ ನಾಲ್ಕು ಗಾಲಿ, ಅವ ಬಡಿಗೆ ಒಂದರ ಹಿಡಿಬೇಕಂತೇಳಿ ಬೆನ್ನ ಹತ್ಯಾನ, ಒಂದು ಸಿಗ್ಲಿಲ್ಲ ಅವನ ಕೈಯಾಗ.
ಗಾಲಿ ಹಿಂದ. ಹೌದು
ಅವಾಗ ಅವ ಲಚ್ಚಾಣ ತನಕ ಬಂದು ಬಡಿಗೌಡ ತನ, ಮುತ್ಯ ನಿನ್ನ ಶಕ್ತಿ ಭಾಳ ಅಗದ್ದದಪ್ಪ, ನಾ ಏನೋ ತಪ್ಪು ಮಾಡ್ದ, ಈಗ ಎರಡು ಸಾವಿರ ರೂಪಾಯಿ ಕೊಡೋದು ಬ್ಯಾಡ, ಅವು ಮೊದಲು ಕೊಟ್ಟಿದ್ದು ಎರಡು ಸಾವಿರ ನೀನೇ ತಗೋತೇಳಿ ಕೊಟ್ಟು ಕಾಲಿಗೆ ಬಿದ್ದ, ಕಾಲಿಗೆ ಬಿದ್ದ.
ಹೌದೌದು.
ಅಂಥ ಶರಣರ ತುಳಿದ ಭೂಮಿ ಅದ. ಹೆಂಗೆ ಹೇಳುದದ ಇನ್ನ ಪದ ಮುಗಿದ ನಂತರ ಮಾತದ.
ಬರ್ಲಿ.
ಭಕ್ತರ
ಭಕ್ತರ ಭಾವಕ ಮೆಚ್ಚನೌರ ಗುಣಕ ಶಿರವಾಳ ಗುಳೆ ಮೋತ ಕಡಕ,
ಹಲೋ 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 ಹಲೋ. ಗೋಳೆ ಮಾತ್ಯ ಕಾಡಾಗ
ಶಿರವಾಳ ಗುಳೆ ಮೋತ ಕಡಕ. ಹಾ ಹಮ್ಮದಮ್ಮಗರ ವಿಲೆ ನಡೆದವನ ಗರ್ವ ಮುರಿದ ಬಿಡ್ತಾನ ಸೊಕ್ಕ. ಗುರುವಿನ ಸೇವೆದೊಳಗ
ಇರಬೇಕು ಉಲ್ಲಕ ಮೊದಲ
ಮಾಡೋ ತಮ್ಮ ಮನಸ್ಸಿನ
ಜಳಕ ಕಲಸಿ ಬಿಡ್ತಾನ
ಭವ ಬಂಧನದೊಳು ಹೇಕೋವ ಜಾಡ ಬೇಡ
ಮಾಡ್ತಾನೋ ಕಡಿಯಾಕ.
ದಸ್ತಪ್ಪ ಹುಟ್ಟಿ ಬಂದ ಇಸ್ಲಾಂ ಧರ್ಮಕ
ಎಲ್ಲಿ ಎಲ್ಲಿ
ಹೇಸಿ ಸಂಸಾರದ ಹೇಸ್ಕೊಂಡ ಜೀವಕ ಶರೀರಟ್ಟ ಗುರು ಪದಕ. ಹಾ ಮಾರಜಾಗಿ ತನ್ನ ಮೈಮೆ ತೋರಿದನು ಮುರುಗನೂರ ಮಠಕ. ಗುರುವಿನ ಸೇವೆದೊಳಗ ಇರ
ಉಲಕ ಮೊದಲ ಮಾಡ ತಮ್ಮ ಮನಸ್ಸಿನ
ಕಲಸಿ ಬಿಡ್ತಾನ ಸೋಕ. ಭವ ಬಂಧನದೊಳು ಹೇಕೋವ ಜಾಡ ಬೇಡ
ಮಾಡ್ತಾನೋ ಕಡಿಯಾಕ.
ದಸ್ತಪ್ಪ ಹುಟ್ಟಿ ಬಂದ ಇಸ್ಲಾಂ ಧರ್ಮಕ ಹೇಸಿ ಸಂಸಾರಂದ ಹೇಸ್ಕೊಂಡ ಜೀವಕ ಶರೀರಟ್ಟ ಗುರು ಪದಕ.
Hello hello hello.
ಹಾ ಮಾರಜಾಗಿ ತನ್ನ ಮೈಮೆ ತೋರಿದನು ಮುರುಗನೂರ ಮಠಕ. ಗುರುವಿನ ಸೇವೆದೊಳಗೆ ಇರಬೇಕು ಉಲಕ ಮೊದಲ ಮಾಡೋ ತಮ್ಮ ಮನಸ್ಸಿನ
ಜಳಕ ಕಲಸಿ ಬಿಡ್ತಾನ ಶ್ಲೋಕ. ಭವ ಬಂಧನದೊಳು ಸಿಕ್ಕುವ ದಡ ಬೇಡ ಮಾಡ್ತಾನೋ ಕಡಿಯಾಕ.
ಮುಮ್ಮೆಟ್ಟ ಗೋಡಕ ಅಮ್ಮೋಗಿ ಮಾಲಕ.
ಆಹಾ
ಹಾ ಅರ್ಕೇರಿ ಗೋಟಕ ಅಮ್ಮೋಗಿ ಮಾಲಕ ಎಲ್ಲರ ಮೆಲ್ಲ ಬೆಳಕ ನಮ್ಮ ನಿಮ್ಮ ಎಲ್ಲರ ಮೆಲ್ಲ ಬೆಳಕ.
ಓಹೋ
ಗುರುವ ಮದ್ಗೊಂಡ ಹಿಂಗ ಮುರುಗನೂರ ಹುಡುಗರಿಗೆ ಹಸಟ ಮಸ್ತಕ. ಗುರುವಿನ ಸೇವೆದೊಳಗ
ಇರಬೇಕು ಉಲಕ
ಮೊದಲ ಮಾಡೋ ತಮ್ಮ ಮನಸ್ಸಿನ ಜಳಕ ಕಲಸಿ ಬಿಡ್ತಾನ ಸೋಕ. ಭವ ಬಂಧನದೊಳ ಸೇಕುವ ತಡಬೇಡ ಮೊದಲು ಕಳಿಯಾಕ.